ಹಾಯ್ ಫ್ರೆಂಡ್ಸ್, ಇವತ್ತು ನಾನು M T R jamun ಮಿಕ್ಸ್ನಿಂದ gulabjamun ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೇನೆ. ಈ gulabjamun ಅಂತೂ ಹೆಚ್ಚಾಗಿ ಎಲ್ರಿಗೂ ಫೇವ್ರೇಟ್ ಆಗಿರುತ್ತೆ, ಇಷ್ಟಪಡದವರು ಯಾರು ಇಲ್ಲ ಅಂತಾನೆ ಹೇಳ್ಬೋದು. ನೋಡಿ, ತುಂಬಾನೇ ಸಾಫ್ಟ್ ಆಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. gulabjamun ಮಾಡ್ಕೊಳ್ಳಿಕ್ಕೆ ನಾನು ಎಮ್ ಟಿ ಆರ್ನವರ ಇನ್ಸ್ಟೆಂಟ್ ಮಿಕ್ಸ್ ಒಂದು ಪ್ಯಾಕೆಟ್ ತಗೊಂಡಿದ್ದೇನೆ. ಇದು one seventy five grams packet. ನಾನು ಇದನ್ನು ಕಪ್ನಲ್ಲಿ ಹಾಕಿ ತೋರಿಸ್ತೇನೆ, ಯಾಕೆಂದ್ರೆ ಇದೆಷ್ಟಿದೆಯೋ ಅದರ ಪ್ರಕಾರ ಸಕ್ಕರೆ ಹಾಕೊಳ್ಬೇಕಾಗತ್ತೆ. ನೀವು ಯಾವುದೇ ಕಪ್ ಅಥವಾ ಗ್ಲಾಸ್ನಲ್ಲಿ ಮೆಷರ್ ಮಾಡ್ಬೋದು ಇದನ್ನು. ನೋಡಿ, ಇದು ಒಂದು ಕಾಲು ಕಪ್ನಷ್ಟಿದೆ. ಸಣ್ಣ ಸಣ್ಣ ಗಂಟೆ ತರ ಏನಾದ್ರೂ ಇದ್ರೆ ಸ್ಪೂನ್ನಲ್ಲೇ ಪುಡಿ ಮಾಡ್ಕೊಳ್ಳಿ ಅಥವಾ ಜರಡಿ ಕೂಡ ಮಾಡ್ಕೊಳ್ಬೋದು. ಇದನ್ನು ಪಕ್ಕಕ್ಕಿಡಿ. ನಾವು ಮೊದಲಿಗೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನೀವು ಯಾವ ಕಪ್ನಲ್ಲಿ ಜಾಮೂನ್ ಹುಡಿಯನ್ನು ಅಳತೆ ಮಾಡಿರ್ತೀರೋ ಅದೇ ಕಪ್ನಲ್ಲಿ ಸಕ್ಕರೆಯನ್ನು ಅಳತೆ ಮಾಡಿ ಹಾಕಬೇಕು. ಒಂದು ಕಾಲು ಕಪ್ ಅಷ್ಟು ಜಾಮೂನ್ ಹುಡಿಗೆ ನಾನು ಎರಡೂವರೆ ಕಪ್ ಸಕ್ಕರೆ ಹಾಕೊಂಡಿದ್ದೇನೆ. ಒನ್ is to two ಪ್ರಮಾಣದಲ್ಲಿ ಹಾಕಬೇಕು. ಮತ್ತೆ ಇದಕ್ಕೆ ನೀರು ಹಾಕೊಳ್ಬೇಕು. ನಾನು ಮೂರು ಕಪ್ ನೀರು ಹಾಕಿದ್ದೇನೆ. ಗ್ಯಾಸನ್ನು ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಸಕ್ಕರೆಯನ್ನೆಲ್ಲ ಪೂರ್ತಿಯಾಗಿ ಕರಗಿಸ್ಕೊಳ್ಳಿ. ಇದನ್ನು ಒಂದೇಳೆ ಪಾಕ ಆ ಥರ ಏನು ಮಾಡ್ಕೊಳ್ಳಿಕ್ಕಿಲ್ಲ, ಜಸ್ಟ್ ಕೈಗೆ ಅಂಟೋ ಥರ ಆಗ್ಬೇಕಷ್ಟೇ. ನೀವು ಪಾಕ ಜಾಸ್ತಿ ಗಟ್ಟಿ ಮಾಡ್ಕೊಂಡ್ರೆ ಜಾಮೂನ್ ಪಾಕ ಸರಿಯಾಗಿ ಎಳ್ಕೊಳ್ಳಲ್ಲ. ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ಈಗ ನಾನು ಗ್ಯಾಸನ್ನು ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಪುನಃ ಸ್ವಲ್ಪ ಹೊತ್ತು ಕುದಿಸ್ತೇನೆ. ಪಾಕ ಸ್ವಲ್ಪ ಗಟ್ಟಿಯಾಗಬೇಕು. ಹೆಸರಲ್ಲೇ ಗುಲಾಬ್ ಅಂದ್ರೆ ರೋಸ್ ಅಂತ ಇರೋದ್ರಿಂದ ರೋಸ್ ಎಸೆನ್ಸ್ ಹಾಕ್ಲೇಬೇಕಲ್ವಾ, ಹಾಗಾಗಿ ನಾನು ನಾಲ್ಕರಿಂದ ಐದು ಹನಿಯಷ್ಟು ರೋಸ್ ಎಸೆನ್ಸ್ ಹಾಕಿದ್ದೇನೆ. ಇದು ಇಲ್ಲ ಅಂದ್ರೆ ನೀವು ಫ್ಲೇವರ್ಗೆ ಏಲಕ್ಕಿ ಹಾಕ್ಬೋದು ಅಥವಾ ಕೇಸರಿ ದಳ ಕೂಡ ಹಾಕ್ಬೋದು. ಇದಾಗಿದ್ಯಾ ಅಂತ ಚೆಕ್ ಮಾಡ್ಲಿಕ್ಕೆ ಸ್ವಲ್ಪ ಕೈಯಿಂದ ಮುಟ್ಟಿ ನೋಡಿ. ನಿಮ್ಗೆ ಎಣ್ಣೆಯನ್ನು ಮುಟ್ಟಿದಾಗ ಯಾವ ರೀತಿ ಫೀಲ್ ಆಗುತ್ತೆ ನೋಡಿ, ಅದೇ ರೀತಿ ಆಗ್ಬೇಕು. ಕೈಗೆ ಅಂಟು ಹಾಗೆ ಇರ್ಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ತಟ್ಟೆಯಿಂದ ಮುಚ್ಚಿಡ್ಬೇಕು. ಹಿಟ್ಟು ಕಲಸ್ಲಿಕ್ಕೆ ನಾನು ಹಾಲು ಯೂಸ್ ಮಾಡ್ತಾ ಇದ್ದೇನೆ. ನೀವು ನೀರ್ ಬೇಕಿದ್ರೂ ಹಾಕೊಳ್ಬೋದು. ಅರ್ಧ ಕಪ್ ಅಷ್ಟು ಕುದಿಸಿ ಆರಿದ ಹಾಲನ್ನು ತಗೊಂಡಿದ್ದೇನೆ. ಒಮ್ಮೆಲೆ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಲೈಟ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಕಲಸ್ಕೊಳ್ಬೇಕು. ನಾವು ಚಪಾತಿಗೆ ಕಲಸ್ಕೊಳ್ಳೋ ಹಾಗೆ ಜಾಸ್ತಿ ನಾದಬಾರ್ದು. ಸಾಫ್ಟ್ ಆಗಿ ಹಿಟ್ಟನ್ನು ಕಲಸ್ಬೇಕು. ನೋಡಿ, ಕೈಗೆ ಸ್ವಲ್ಪ ಅಂಟ್ಕೊಳ್ತಾ ಇದೆ, ಇದೇ ರೀತಿ ಆಗ್ಬೇಕು. ನಾನು ಅರ್ಧ ಕಪ್ ಹಾಲು ತಕೊಂಡಿದ್ನಲ್ಲ, ಅದ್ರಲ್ಲಿ ನೋಡಿ ಇಷ್ಟೇ ಇಷ್ಟು ಹಾಲು ಉಳಿದಿದೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಇರ್ಬೋದು. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದು ಒಣಗಬಾರ್ದು ಹಿಟ್ಟು. ಇದನ್ನೊಂದು ಐದು ನಿಮಿಷ ಹೀಗೆ ಮುಚ್ಚಿಡ್ತೇನೆ. ಜಾಸ್ತಿ ಹೊತ್ತು ಇಡ್ಬೇಕಂತಿಲ್ಲ, ಐದು ನಿಮಿಷ ಇಟ್ಟರೆ ಸಾಕು.
ಐದು ನಿಮಿಷ ಆಗಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಹೀಗೆ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಬೇಕು. ನೀಟಾಗಿ ಯಾವುದೇ ಕ್ರ್ಯಾಕ್ಸ್ ಇಲ್ಲದ ಹಾಗೆ ಉಂಡೆಗಳನ್ನು ಮಾಡ್ಕೊಳ್ಳಿ. ನೀವು ಉಂಡೆ ಮಾಡ್ಕೊಳ್ಳುವಾಗ ಕ್ರ್ಯಾಕ್ಸ್ ಆಗ್ತಾ ಇದ್ರೆ ಹಿಟ್ಟು ಡ್ರೈ ಇದೆ ಅಂತ ಅರ್ಥ. ಆಗ ನೀವು ಸ್ವಲ್ಪ ಡ್ರಾಪ್ಸ್ ಅಷ್ಟು ಪುನಃ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸರಿ ಆಗುತ್ತೆ. ನಿಮ್ಗೆ ಆ gulabjamun ಯಾವ ಸೈಜ್ ನಲ್ಲಿ ಬೇಕು ಅಂತ ಮೈಂಡಲ್ಲಿ ಇರುತ್ತೋ ಆ ಸೈಜ್ಗಿಂತ ಒಂದು ಅರ್ಧದಷ್ಟು ಮಾಡಿ. ಯಾಕಂದ್ರೆ ಎಣ್ಣೆಗೆ ಹಾಕಿದ ನಂತರ ಸ್ವಲ್ಪ ದೊಡ್ಡದಾಗುತ್ತೆ, ಮತ್ತೆ ಸಕ್ಕರೆ ಪಾಕಕ್ಕೆ ಹಾಕಿದ ನಂತರ ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ನೋಡಿ, ಎಲ್ಲವನ್ನು ರೆಡಿ ಮಾಡಿ ಪ್ಲೇಟ್ ನಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿ, ಹೀಗೆ ಲೈಟ್ ಆಗಿ ಬಬಲ್ಸ್ ಬರಬೇಕು. ಈಗ ಒಂದೊಂದೇ ಜಾಮೂನ್ ಉಂಡೆಗಳನ್ನು ಎಣ್ಣೆಯಲ್ಲಿ ಹಾಕೊಳ್ಳಿ. ಎಣ್ಣೆ ಜಾಸ್ತಿ ಬಿಸಿಯಾಗಿರ್ಬಾರ್ದು. ತುಂಬಾ ಬಿಸಿಯಾಗಿದ್ರೆ ಹೊರಗಡೆಯಿಂದ ಬೇಗ ಕಲರ್ ಬರುತ್ತೆ, ಒಳಗಡೆ ಸರಿಯಾಗಿ ಬೇಯಲ್ಲ. ಸ್ಪೂನ್ ಇಂದ ಇದ್ರ ಸುತ್ತ ತಿರುಗಿಸ್ತಾ ಇರಿ. ಆಗ ಜಾಮೂನ್ ರೊಟೇಟ್ ಆಗ್ತಾ ಆಗ್ತಾ ಎಲ್ಲ ಕಡೆ ಸಮವಾಗಿ ಬೇಯುತ್ತೆ. ಈ ಹಂತದಲ್ಲಿ ಉಂಡೆಗಳು ಸಾಫ್ಟ್ ಆಗಿರುತ್ತೆ, ಹಾಗಾಗಿ ಸ್ಪೂನ್ ಅನ್ನು ಇದಕ್ಕೆ ತಾಗಿಸ್ಬೇಡಿ, ಇದರ ಸುತ್ತ ಮಾತ್ರ ಹೀಗೆ ತಿರುಗಿಸ್ಬೇಕು. ಸ್ವಲ್ಪ ಕಲರ್ ಬಂದ ನಂತರ ಇದಕ್ಕೆ ಸ್ಪೂನ್ ತಾಗಿದ್ರು ಏನಾಗಲ್ಲ. ಲೋ ಟು ಮೀಡಿಯಂ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಕಲರ್ ಬರಬೇಕು, ಅಂದ್ರೆ ಬ್ರೌನ್ ಕಲರ್ ಆಗ್ಬೇಕು, ಅಷ್ಟರವರೆಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಸುಮಾರು ಐದ್ ನಿಮಿಷ ಆಗಿದೆ ನೋಡಿ. ಈ ಕಲರ್ ಬರುವವರೆಗೆ ಫ್ರೈ ಮಾಡ್ಕೊಳ್ಳಿ. ಆಗ ಒಳಗಡೆ ತನಕ ಸರಿಯಾಗಿ ಬೆಂದಿರುತ್ತೆ, ಹಸಿ ಹಸಿ ಅನ್ಸಲ್ಲ. ಈಗ ಈ ಫ್ರೈ ಮಾಡಿದ ಜಾಮೂನ್ಗಳನ್ನು ಸಕ್ಕರೆ ಪಾಕಕ್ಕೆ ಹಾಕೊಳ್ಬೇಕು. ಸಕ್ಕರೆ ಪಾಕ ತುಂಬಾ ಬಿಸಿನೂ ಇರಬಾರ್ದು ಅಥವಾ ಪೂರ್ತಿಯಾಗಿ ತಣ್ಣಗಾಗಿರ್ಲೂಬಾರ್ದು. ಒಂದ್ ವೇಳೆ ಸಕ್ಕರೆ ಪಾಕ ತುಂಬಾ ಬಿಸಿ ಇದ್ರೆ ಬಿಸಿ ಬಿಸಿ ಜಾಮೂನ್ ಉಂಡೆಗಳನ್ನು ಹಾಗೆ ಹಾಕ್ಬೇಡಿ. ಒಂದ್ ಫ್ರೈ ಮಾಡಿದ ನಂತರ ಎರಡ್ ನಿಮಿಷ ಬಿಟ್ಟು ನಂತರ ಹಾಕಿ. ಇಲ್ಲಿ ಪಾಕ ಬಿಸಿ ಇರೋದ್ರಿಂದ ಎರಡರಿಂದ ಮೂರ್ ನಿಮಿಷ ಬಿಟ್ಟು ನಂತರ ಹಾಕಿದ್ದೇನೆ. ಮತ್ತೆ ಪಾಕ ಪೂರ್ತಿಯಾಗಿ ತಣ್ಣಗಾಗಿದ್ರೆ ಪುನಃ ಸ್ವಲ್ಪ ಬಿಸಿ ಮಾಡಿ ನಂತರನೇ ಜಾಮೂನ್ ಉಂಡೆಗಳನ್ನು ಹಾಕಿ, ಅಥವಾ ಪಾಕ ಚೆನ್ನಾಗಿ ಎಳ್ಕೊಳ್ಳಲ್ಲ. ನೆಕ್ಸ್ಟ್ ಬ್ಯಾಚ್ ಫ್ರೈ ಮಾಡ್ಕೊಳ್ಳೋ ಮುಂಚೆನೂ ಕೂಡ ಒಮ್ಮೆ ಎಣ್ಣೆ ಟೆಂಪರೇಚರ್ ಅನ್ನು ಚೆಕ್ ಮಾಡಿ ನಂತರನೇ ಹಾಕಿ. ಕೆಲವೊಮ್ಮೆ ನಾವು ಉಂಡೆ ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ಕ್ರ್ಯಾಕ್ಸ್ ಇಲ್ಲದೆ ಮಾಡ್ಕೊಂಡ್ರೂ ಕೂಡ ಫ್ರೈ ಮಾಡ್ಕೊಳ್ಳುವಾಗ ಉಂಡೆಗಳು ಕ್ರ್ಯಾಕ್ಸ್ ಆಗುತ್ತೆ. ಅದಕ್ಕೆ ಕಾರಣ ಏನಂದ್ರೆ ನೀವು ಎಣ್ಣೆಯನ್ನು ಸರಿಯಾಗಿ ಬಿಸಿ ಮಾಡ್ಕೊಳ್ಳದೆ ಇರೋದು. ಎಣ್ಣೆ ಸ್ವಲ್ಪ ತಣ್ಣಗಿದ್ರೂ ಕೂಡ ಜಾಮೂನ್ ಉಂಡೆಗಳಲ್ಲಿ ಕ್ರ್ಯಾಕ್ಸ್ ಬರುತ್ತೆ. ಈಗ ಸಕ್ಕರೆ ಪಾಕ ಮೊದಲಿನಷ್ಟು ಬಿಸಿ ಇಲ್ಲದೆ ಇರೋದ್ರಿಂದ ನಾನು ಫ್ರೈ ಮಾಡಿದ ತಕ್ಷಣನೇ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಮೊದಲಿಗೆ ಹಾಕಿದಂತಹ ಜಾಮೂನ್ ಉಂಡೆಗಳು ನೋಡಿ ಆಲ್ರೆಡಿ ಪಾಕ ಎಳ್ಕೊಂಡು ದಪ್ಪ ಆಗಿದೆ. ಎಲ್ಲವನ್ನು ಫ್ರೈ ಮಾಡಿ ಪಾಕಕ್ಕೆ ಹಾಕಿದ್ದೇನೆ. ಈಗ ನೀವು ಇದನ್ನು ಅಟ್ಲೀಸ್ಟ್ ಎರಡು ಗಂಟೆ ಆದ್ರೂ ಇಡಬೇಕು, ಆಗ ಪಾಕ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಮೂರಿಂದ ನಾಲ್ಕು ಗಂಟೆ ನಂತರ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಜಾಮೂನ್ ಪಾಕ ಎಲ್ಲ ಎಳ್ಕೊಂಡು ಎಷ್ಟು ದಪ್ಪ ದಪ್ಪ ಆಗಿದೆ ಅಂತ.
ಒಂದು ಪ್ಯಾಕೆಟ್ ಜಾಮೂನ್ ಮಿಕ್ಸ್ನಿಂದ ನಾನು ಟೋಟಲ್ ಆಗಿ ಇಪ್ಪತ್ತೈದು ಜಾಮೂನ್ ಮಾಡ್ಕೊಂಡಿದ್ದೇನೆ. ನಾನು ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ಮಾಡ್ಕೊಂಡಿರೋದ್ರಿಂದ ಇಪ್ಪತ್ತೈದು ಆಗಿದೆ. ನಿಮ್ಗೆ ಏನು ಜಾಸ್ತಿ ಬೇಕಂತಿದ್ರೆ ಸಣ್ಣ ಸೈಜ್ನಲ್ಲಿ ಮಾಡ್ಕೊಳ್ಬೋದು. ನೋಡಿ, ತುಂಬಾನೇ ಸಾಫ್ಟ್ ಹಾಗೆ ಜ್ಯೂಸಿ ಆಗಿದೆ. ಒಳಗಡೆ ತನಕ ಪಾಕ ಚೆನ್ನಾಗಿ ಎಳ್ಕೊಂಡಿದೆ. ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.